Hi ವೀಕ್ಷಕರೇ, welcome to my channel mane mandi oota. ವೀಕ್ಷಕರೇ, ನಾನು ಇವತ್ತು ಚಾಕೋಬಾರ್ ಐಸ್ ಕ್ರೀಮ್ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತೀನಿ. ಮೊದಲೇ ಇವಾಗಂತೂ ಬೇಸಿಗೆ ಇದೆ, ಸಿಕ್ಕಾಪಟ್ಟೆ ಸೆಕೆ ಅಂದರೆ ಸೆಕೆ. ಈ ಟೈಮ್ನಲ್ಲಿ ತಣ್ಣ ತಣ್ಣಗೆ ಐಸ್ ಕ್ರೀಮ್ಸ್ಗಳು, ಕೂಲ್ ಡ್ರಿಂಕ್ಸ್ಗಳು ತಿ ಕುಡಿಬೇಕು, ತಿನ್ನಬೇಕು ಅಂತ ಅನಿಸುತ್ತೆ ವೀಕ್ಷಕರೇ. ಸೊ ಇದನ್ನು ಈಸಿಯಾಗಿ ಮನೆಯಲ್ಲೇನೇ ಹೇಗೆ ಚಾಕೋ ಚಾಕೋಬಾರ್ ಐಸ್ ಕ್ರೀಮ್ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ನಾನು ಇವತ್ತು ಈಸಿ ವೇನಲ್ಲಿ ಹೇಳ್ಕೊಡ್ತೀನಿ ವೀಕ್ಷಕರೇ. ಬನ್ನಿ, ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಬನ್ನಿ ವೀಕ್ಷಕರೇ, ಈಗ ಹೇಗೆ ಮಾಡೋದು ಅಂತ ಹೇಳ್ತಾ ಹೋಗ್ತೀನಿ. ನೋಡಿ, ನಾನಿಲ್ಲಿ ಅರ್ಧ ಲೀಟ್ರಷ್ಟು ಹಾಲು ತಗೊಂಡಿದ್ದೀನಿ. ನಂದಿನಿ ಹಾಲು ಬ್ಲೂ ಕಲರ್ ಪ್ಯಾಕೆಟಲ್ಲೇ ತಗೊಂಡಿದ್ದೀನಿ, ನಾರ್ಮಲ್ ಹಾಲು. ನಿಮ್ಮ ನಿಮ್ಗೆ ಇನ್ ಕೇಸ್ ಏನಾದರೂ ಆರೆಂಜ್ ಪ್ಯಾಕೆಟ್ ಇದೆ ಅಂತಂದರೆ ಆರೆಂಜ್ ಕಲರ್ನೇ ಯೂಸ್ ಮಾಡಿ, ಅದು ಕೂಡ ತುಂಬ ಚೆನ್ನಾಗಾಗುತ್ತೆ. ಇಲ್ಲಿ ನಾನು ಅದಕ್ಕೆ ಒಂದು ಕಪ್ಪಷ್ಟು ಸಕ್ಕರೆ ಕೂಡ ಆ್ಯಡ್ ಮಾಡಿದ್ದೀನಿ. ಅದಾದ ನಂತರ ಒಂದ್ಸರಿ ಕ್ಲೀನಾಗಿ ಸ್ಟಿರ್ ಮಾಡ್ತಾ ಹೋಗ್ತೀನಿ ವೀಕ್ಷಕರೇ. ಸ್ಟಿರ್ ಮಾಡುವಾಗನೂ ಕೂಡ ಆದಷ್ಟು ಕೂಡ ಉರಿನ ಮೀಡಿಯಂ ಫ್ಲೇಮ್ನಲ್ಲಿ ಇಟ್ಕೊಳ್ಳಿ, ತುಂಬ ಹೈ ಫ್ಲೇಮ್ ಬೇಡ. ನೋಡಿ, ಇವಾಗ ಆದಷ್ಟು ಕೂಡ ಇಷ್ಟು ಹಾಲು ಏನಿದೆಯಲ್ಲ, ಈ ಹಾಲು ಒಂದು ಅರ್ಧ ಕಡಿಮೆ ಆಗಬೇಕು. ಅಲ್ಲಿ ತನಕನೂ ಸ್ವಲ್ಪ ಸ್ಟಿರ್ ಮಾಡ್ತಾ ಹೋಗ್ಬೇಕಾಗತ್ತೆ. ನೋಡಿ, ಇವಾಗ ಆಲ್ಮೋಸ್ಟು ಒಂದು ಸ್ವಲ್ಪ ಕಡಿಮೆ ಆಗೋಗಿದೆ ಹಾಲು, ಒಂದು ಅರ್ಧಕ್ಕೆ ಅರ್ಧ ಆಗಿದೆ. ಸೊ ಇಲ್ಲಿ ತನಕನೂ ಕೂಡ ನಾವು ಕಡಿಮೆ ಊರಿನಲ್ಲೇನೆ ಆದಷ್ಟು ಕೂಡ ಚೆನ್ನಾಗಿ ಸ್ಟಿರ್ ಮಾಡ್ತಾ ಇರಬೇಕಾಗತ್ತೆ. ಇದಾದ ನಂತರ ನೋಡಿ, ಅರ್ಧ ಕಪ್ಪಷ್ಟು ಇದಕ್ಕೆ ನಾನು ಮಿಲ್ಕ್ ಪೌಡರ್ ಹಾಕ್ತಾ ಇದ್ದೀನಿ. ಮಿಲ್ಕ್ ಪೌಡರ್ನ ಅಟ್ ಎ ಟೈಮ್ ಹಾಕೊಳ್ಳೋಕೆ ಹೋಗ್ಬಾರ್ದು, ಗಂಟು ಬೀಳುತ್ತೆ. ಹಾಗಾಗಿ ಆದಷ್ಟು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಸ್ಟಿರ್ ಮಾಡ್ತಾ ಹೋಗ್ಬೇಕಾಗತ್ತೆ. ಇಲ್ಲಿ ಸ್ಟಿರ್ ಮಾಡುವಾಗನೂ ಅಷ್ಟೇನೆ ಗಂಟು ಬೀಳೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಬೇಕಿದ್ರೆ ಸ್ಟೌವನ್ನು ಆಫ್ ಮಾಡಿಬಿಟ್ಟು ಒಂದ್ಸರಿ ಕ್ಲೀನಾಗಿ ಈ ಥರ ಮಿಕ್ಸ್ ಮಾಡ್ಕೊಂಬಿಡಿ. ಮಿಕ್ಸ್ ಮಾಡ್ಕೊಂಬಿಟ್ಟು ಆಮೇಲೆ ಸ್ಟವ್ ಹಚ್ಕೊಂಡ್ರು ಕೂಡ ಒಳ್ಳೇದೇನೆ. ನೋಡಿ, ಇವಾಗ ಅಷ್ಟು ಸ ಮಿಲ್ಕ್ ಪೌಡರ್ನು ಕೂಡ ಇವಾಗ ನಾನು ಆ್ಯಡ್ ಮಾಡಿದ್ದೀನಿ. ಇಲ್ಲಿ ಒಂದೇ ಒಂದು ಚೂರು ಕೂಡ ಲಮ್ಸ್ ಇಲ್ದಂಗೆ ಕ್ಲೀನಾಗಿ ಸ್ಟಿರ್ ಮಾಡ್ಕೊಳ್ತಾ ಹೋಗ್ತೀನಿ ವೀಕ್ಷಕರೇ. ನೋಡಿ, ಕಾಣಿಸ್ತಿದೆಯಲ್ಲ, ಒಂದೇ ಒಂದು ಕಡೆನೂ ಕೂಡ ಲಮ್ಸ್ ಅನ್ನೋದಿಲ್ಲ, ಅಂದರೆ ಗಂಟಿಲ್ಲ ಏನಿಲ್ಲ, ಆ ಥರ ನೀಟಾಗಿ ನಾನು ಸ್ಟಿರ್ ಮಾಡ್ಕೊಂಡಿದ್ದೀನಿ. ಆ ಇದಾದ ನಂತರ ನೋಡಿ, ಕಾರ್ನ್ ಫ್ಲೋರ್ ತೋರಿಸ್ತಾ ಇದ್ದೀನಿ ನಾನಿಲ್ಲಿ. ಕಾರ್ನ್ ಫ್ಲೋರ್ನ ಒಂದು ಚಿಕ್ಕದೊಂದು ಕಪ್ಪಲ್ಲಿ, ಅಂದರೆ ಒಂದು ಮೂರೇ ಮೂರು ಸ್ಪೂನಷ್ಟು ಕಾರ್ನ್ ಫ್ಲೋರ್ನ ನಾನು ಆ್ಯಡ್ ಮಾಡ್ತಾ ಇದ್ದೀನಿ ವೀಕ್ಷಕರೇ. ನೋಡಿ, ಈ ಥರ ಕ್ಲೀನಾಗಿ ಸ್ಟಿರ್ ಮಾಡ್ತಾ ಹೋಗಬೇಕಾಗುತ್ತೆ. ಅದು ಸ್ವಲ್ಪ ಹಾಲಿನ ಜೊತೆಯಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನಾನು. ಹಾಲಿನ ಜೊತೆನಾದರೂ ಮಿಕ್ಸ್ ಮಾಡ್ಕೊಳ್ಳಿ, ಅಥವಾ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡ್ಕೊಂಬಿಟ್ಟು ಹಾಲಿನ ಜೊತೆನಲ್ಲಾದರೂ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಕ್ಲೀನಾಗಿ ಒಂದು ಚೂರು ಕೂಡ ಗಂಟಿಲ್ದಂಗೆ ಕ್ಲೀನಾಗಿ ಒಂದ್ಸರಿ ಸ್ಟಿರ್ ಮಾಡ್ಕೋಬೇಕಾಗತ್ತೆ. ಸ್ಟಿರ್ ಮಾಡಿರೋವಂಥ ಒಂದು ಮಿಕ್ಸ್ಚರ್ನ ಈಗ ನಾನಿಲ್ಲಿ ಏನು ಕಾಯಿಸಿ ಕಾಯಿಸ್ಕೋತಾ ಇದ್ದೀನಲ್ವ ಹಾಲು, ಆ ಹಾಲಿನ ಪೌಡರು ಮತ್ತು ಹಾಲು ಸಕ್ಕರೆ ಹಾಕಿ, ಸೊ ಅದಕ್ಕೆ ಇವಾಗ ನಾನು ಆ್ಯಡ್ ಮಾಡ್ತಾ ಹೋಗ್ತೀನಿ. ಇದು ಹಾಕುವಾಗನೂ ಕೂಡ ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಹೋಗ್ ಹೋಗ್ಬೇಕಾಗತ್ತೆ, ಇಲ್ಲ ಅಂದರೆ ಇದು ಕೂಡ ಗಂಟುಗಳು ಆಗೋ ಚಾನ್ಸಸ್ ಇರುತ್ತೆ.
ನೋಡಿ, ಈ ಥರ ಸ್ವಲ್ಪ ಸ್ವಲ್ಪನೇ ಹಾಕ್ಬಿಟ್ಟು ಸ್ಟಿರ್ ಮಾಡ್ತಾ ಹೋಗ್ಬೇಕಾಗತ್ತೆ. ಇದು ಮಾಡುವಾಗ ಆದಷ್ಟು ಕೂಡ ಉರಿನ ಕಂಪ್ಲೀಟಾಗಿ ಲೋ ಮಾಡ್ಕೊಂಬಿಟ್ಟೆ ಹಾಕಬೇಕಾಗತ್ತೆ. ನೋಡಿ, ಈಗ ಕಂಪ್ಲೀಟ್ ಇವಾಗ ಹಾಕಿದ್ದೀನಿ, ಕಾಣಿಸ್ತಿದೆಯಲ್ಲ, ಒಂದೇ ಒಂದು ಕಡೆನೂ ಕೂಡ ಲಂಪ್ ಅನ್ನೋದಿಲ್ವೇ ಇಲ್ಲ. ಆ ಥರ ಕ್ಲೀನಾಗಿ ಒಂದ್ಸರಿ ಮಿಕ್ಸ್ಚರ್ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದಾದ ನಂತರ ನೋಡಿ, ಇಲ್ಲಿ ವೆನಿಲಾ ಎಸೆನ್ಸ್ ತೊಗೊಂಡಿದ್ದೀನಿ. ಇಲ್ಲಿ ನಿಮಗೆ ಯಾವ ಫ್ಲೇವರ್ ಬೇಕೋ ಅದನ್ನ ನೀವು ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ವೆನಿಲಾ ಎಸೆನ್ಸ್ನ ಒಂದು ಏಳರಿಂದ ಎಂಟು ಡ್ರಾಪ್ಸ್ ಅಷ್ಟು ಹಾಕ್ಬಿಟ್ಟು ಕ್ಲೀನಾಗಿ ಒಂದ್ಸರಿ ಸ್ಟಿರ್ ಮಾಡ್ತಾ ಹೋಗ್ತಾ ಇದ್ದೀನಿ. ನೋಡಿ, ಕಂಪ್ಲೀಟು ಉರಿನ ಕಡಿಮೆನಲ್ಲೇ ಇಟ್ಕೊಂಡಿದ್ದೀನಿ. ನೋಡಿ, ಈ ಥರ ಕ್ಲೀನಾಗಿ ಸ್ಟಿರ್ ಮಾಡ್ತಾ ಹೋಗ್ಬೇಕಾಗತ್ತೆ. ನೋಡಿ, ಈ ಥರ ಮಿಕ್ಸ್ಚರ್ ಆಗಬೇಕಾಗತ್ತೆ ವೀಕ್ಷಕರೇ. ಆಮೇಲೆ ತುಂಬ ಗಟ್ಟಿ ಕೂಡ ಮಾಡ್ಕೊಳಕ್ಕೆ ಹೋಗ್ಬಿಡಿ, ಏಕೆಂದರೆ ತಣ್ಣಗಾದ ನಂತರ ಅದು ಆಟೋಮೆಟಿಕ್ಕಾಗಿ ಗಟ್ಟಿ ಆಗತ್ತೆ. ಹಾಗಾಗಿ ಇಷ್ಟು ಮಿಕ್ಸ್ಚರ್ ನೋಡಿ ಕಾಣಿಸ್ತಿದೆಯಲ್ಲ, ಇಷ್ಟು ಕನ್ಸಿಸ್ಟೆನ್ಸಿ ಸಾಕಾಗತ್ತೆ ಗಟ್ಟಿ. ನೋಡಿ, ಈಗ ತೋರಿಸ್ತಿದ್ದೀನಲ್ಲ, ಇಷ್ಟು ಗಟ್ಟಿ ಇರಬೇಕಾಗತ್ತೆ ವೀಕ್ಷಕರೇ. ಇಷ್ಟಾದ ನಂತರ ಈಗ ಇದನ್ನ ಕ್ಲೀನಾಗಿ ತಣ್ಣಗಾಗೋದಕ್ಕೆ ಅಂತ ಬಿಟ್ಟು ಬಿಟ್ಬಿಡ್ತೀನಿ ನಾನು. ಆಫ್ ಮಾಡ್ತೀನಿ ಇವಾಗ ಸ್ಟೌವನ್ನ. ಆಫ್ ಮಾಡಿಬಿಟ್ಟು ಕಂಪ್ಲೀಟಾಗಿ ತಣ್ಣಗಾಗಬೇಕಾಗತ್ತೆ ಈ ಒಂದು ಮಿಕ್ಸ್ಚರು. ಅಲ್ಲಿ ತನಕನೂ ಹಾಗೆ ಬಿಟ್ಬಿಡ್ಬೇಕಾಗತ್ತೆ ಒಂದು ಹಾಫ್ ಅನ್ ಅವರ್. ನೋಡಿ, ಇವಾಗ ಆಗೋಗಿದೆ. ಈಗ ಇದನ್ನ ಇವಾಗ ತಣ್ಣಗಾಗೋದಕ್ಕೆ ಅಂತ ಹೇಳ್ಬಿಟ್ಟು ಬಿಡ್ತೀನಿ ವೀಕ್ಷಕರೇ. ನೋಡಿ, ಕಂಪ್ಲೀಟ್ ಇವಾಗ ತಣ್ಣಗಾಗೋಗಿದೆ. ಈ ತಣ್ಣಗಾಗಿರುವಂಥ ಮಿಕ್ಸ್ಚರ್ನ ನಾನು ಇವಾಗ ಇಲ್ಲಿ ನೋಡಿ, ಚಾಕೋಬಾರ್ದು ಮೌಲ್ಡ್ ಮೌಲ್ಡ್ ಇದೆ. ಈ ಚಾಕೋಬಾರ್ ಮೌಲ್ಡಿಗೆ ನಾನು ಇವಾಗ ಈ ಮಿಕ್ಸ್ಚರ್ನ ಹಾಕ್ತಾ ಇದ್ದೀನಿ ವೀಕ್ಷಕರೇ. ನೋಡಿ, ಈ ಥರ ಹಾಕಬೇಕಾಗತ್ತೆ. ಹಾಕಿದ ನಂತರ ಒಂದ್ಸರಿ ಟ್ಯಾಪ್ ಕೂಡ ಮಾಡಬೇಕಾಗತ್ತೆ, ಏಕೆಂದರೆ ಮಧ್ಯದಲ್ಲಿ ಏರ್ ಬಬಲ್ ಇರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಒಂದ್ಸರಿ ಟ್ಯಾಪ್ ಮಾಡಿಬಿಟ್ಟು ನೋಡಿ, ಇಲ್ಲಿ ನಾನು ಆರ್ಗನೈಸರ್ನಲ್ಲಿ ಕ್ಲೀನಾಗಿ ಜೋಡಿಸಿಟ್ ಇಟ್ಟಿದ್ದೀನಿ ಚಾಕೋಬಾರ್ ಮೌಲ್ಡ್ಗಳನ್ನು. ನೋಡಿ, ಇದನ್ನು ಮಾಡಿದ ನಂತರ ಇದನ್ನು ರಾತ್ರಿನೇ ನಾನು ಫ್ರೀಸರ್ ಒಳಗೆ ಇಟ್ಬಿಟ್ಟು ಮಲ್ಕೊಂಡಿದ್ದೀನಿ. ಈಗ ಬೆಳಿಗ್ಗೆ ಎದ್ದಾದ ನಂತರ ice cream ಆಗೋಗಿರತ್ತೆ. ಇಲ್ಲಿ ನಾನು ಸ್ವಲ್ಪ ಶೇಂಗಾ ಬೀಜನ ತೊಗೊಂಡ್ಬಿಟ್ಟು ನೋಡಿ, ಇಷ್ಟರ ಮಟ್ಟಿಗೆ ನಾನು ಕ್ಲೀನಾಗಿ ರೋಸ್ಟ್ ಮಾಡ್ಕೊಂಡಿದ್ದೀನಿ. ರೋಸ್ಟ್ ಮಾಡಾದ್ಮೇಲೆ ಇದನ್ನು ಕ್ಲೀನಾಗಿ ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ನೋಡಿ, ಚಾಕು ಸಹಾಯದಿಂದ ಸ್ವಲ್ಪ ಈ ಥರ ಪೀಸ್ ಮಾಡ್ಕೊಳ್ತಾ ಹೋಗ್ತೀನಿ ವೀಕ್ಷಕರೇ. ಆ ಈ ಥರ ನೋಡಿ ಎಲ್ಲ ಪೀಸ್ ಮಾಡ್ಕೊಂಡಿದ್ದೀನಿ. ನಿಮಗೆ ಇಲ್ಲಿ ಇಚ್ಛಾನುಸಾರ ಎಷ್ಟು ಬೇಕೋ ಶೇಂಗಾ ನೋಡ್ಕೊಂಬಿಟ್ಟು ನಿಮಗೆ ಜಾಸ್ತಿನಾದರೂ ಆಯಿತು ಕಡಿಮೆನಾದರೂ ಆಯಿತು ನಿಮ್ಮ ಇಚ್ಛಾನುಸಾರ ಹಾಕೋಬಹುದು. ಅದಾದ ನಂತರ ನೋಡಿ, ಇಲ್ಲಿ ಡಾರ್ಕ್ ಚಾಕ್ಲೇಟ್ದು ಕಾಂಪೌಂಡ್ ಇದೆ ನನ್ನ ಹತ್ರ. ಇದು ನಿಮಗೆ ಎಲ್ಲ ಅಂಗಡಿಗಳಲ್ಲೂ ಕೂಡ ಸಿಗುತ್ತೆ, ಸೂಪರ್ ಮಾರ್ಕೆಟ್ಗಳಲ್ಲೂ ಕೂಡ ಸಿಗುತ್ತೆ. ಇದನ್ನು ನಾನು ತಗೊಂಡಿದ್ದೀನಿ ನೋಡಿ. ತಗೊಂಡ್ಬಿಟ್ಟು ಇದನ್ನು ಸಣ್ಣ ಸಣ್ಣದಾಗಿ ಪೀಸ್ ಮಾಡ್ಕೊಂಡ್ಬಿಟ್ಟು ಇವಾಗ ಹಾಕ್ತೀನಿ ವೀಕ್ಷಕರೇ.
ಇಲ್ಲಿ ನಾನು ಡಾರ್ಕ್ ಚಾಕ್ಲೇಟ್ ತಗೊಂಡಿದ್ದೀನಿ. ಇದರಲ್ಲಿ ಸ್ವಲ್ಪ ಲೈಟ್ ಕಲರ್ ಕೂಡ ಸಿಗುತ್ತೆ. ನಿಮಗೆ ಲೈಟ್ ಕಲರ್ ಬೇಕಂದರೆ ಲೈಟ್ ಕಲರ್ ತಗೊಳ್ಳಿ, ಇಲ್ಲ ಡಾರ್ಕ್ ಶೇಡಲ್ಲಿ ಬೇಕಂದರೆ ಡಾರ್ಕ್ ಕಲರಲ್ಲಿ ತಗೊಳ್ಳಿ. ನಾನಿಲ್ಲಿ ಡಾರ್ಕ್ ಚಾಕ್ಲೇಟ್ ತಗೊಂಡಿದ್ದೀನಿ ನೋಡಿ. ಇದನ್ನು ಈಗ ಸಣ್ಣ ಸಣ್ಣದಾಗಿ ಪೀಸ್ ಮಾಡ್ಕೊಂಡ್ಬಿಟ್ಟು ಒಂದು ಟಂಬ್ಲರ್ ಗ್ಲಾಸ್, ಒಂದು ಗ್ಲಾಸಿಗೆ ಹಾಕ್ಕೊಂಡಿದ್ದೀನಿ ಬೌಲ್ಗೆ. ಈ ಬೌಲಿಗೆ ಹಾಕಿದ ನಂತರ ಇಲ್ಲಿ ನಾನು ಬಿ ನೀರನ್ನು ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ. ಆ ನೀರು ಬಿಸಿ ಇರೋದಕ್ಕೆ ಈ ಒಂದು ಗ್ಲಾಸ್ ಬೌಲ್ನ ಇಟ್ಬಿಟ್ಟು ಚೆನ್ನಾಗಿ ಈಗ ಮೆಲ್ಟ್ ಮಾಡ್ಕೊಳ್ತೀನಿ ನೋಡಿ. ಈ ಥರ ಬಿಸಿ ನೀರಿನಲ್ಲಿ ಇಟ್ಬಿಟ್ಟು ಚಾಕ್ಲೇಟ್ನ ಈ ಥರ ಸ್ಟಿರ್ ಮಾಡೋದ್ರಿಂದ ಆಟೋಮೆಟಿಕ್ಕಾಗಿ ಅದು ಮೆಲ್ಟ್ ಆಗ್ಲಿಕ್ಕೆ ಶುರು ಆಗುತ್ತೆ ನೋಡಿ. ಕರಗಕ್ಕೆ ಶುರು ಆಯಿತು, ಕಾಣಿಸ್ತಾ ಇದೆಯಲ್ಲ ನೋಡಿ. ಈಗ ಕರಗ್ತಾ ಇದೆ ಎಲ್ಲ ಚಾಕ್ಲೇಟ್ ಒಂದು ಕಾಂಪೌಂಡ್ ಕೂಡ ನೋಡಿ. ಆಲ್ಮೋಸ್ಟ್ ಇವಾಗ ಕರ್ಗಿದ್ದಾಗಿದೆ. ನೋಡಿ, ಇಷ್ಟು ಕರ್ಗಿದ ನಂತರ ಥಿಕ್ನೆಸ್ ಆಗಿದೆ ವೀಕ್ಷಕರೇ. ಇದನ್ನ ಇವಾಗ ನಾನು ಈ ಒಂದು ice cream ಮೌಲ್ಡ್ಗಳು ನಾನು ಆಚೆ ಕಡೆ ತೆಗೆದಿದ್ದೀನಿ. ನಿನ್ನೆ ರಾತ್ರಿ ಏನು ಐಸ್ ಕ್ರೀಮ್ನ ಫ್ರೀಸರಲ್ಲಿ ಇಟ್ಟಿದ್ನಲ್ಲ ನೋಡಿ, ಐಸ್ ಫುಲ್ಲು ಗಟ್ಟಿಯೇ ಕೂಡ ಆಗಿದೆ. ಇದನ್ನು ಸ್ವಲ್ಪ ನೀರಿನಲ್ಲಿ ಸ್ವಲ್ಪ ಒಂದು ಏಳೆಂಟು ಸೆಕೆಂಡ್ಗಳ ಕಾಲ ಇಟ್ಬಿಟ್ಟು ಕೈನಲ್ಲಿ ಈ ಥರ ಹಿಂಗೆ ಪ್ರೆಸ್ ಮಾಡೋದ್ರಿಂದ ಏನಾಗುತ್ತೆ, ಕ್ಲೀನಾಗಿ ಬಿಟ್ಕೊಂಡ್ಬಿಡುತ್ತೆ ವೀಕ್ಷಕರೇ. ನೋಡಿ, ice cream ಇವಾಗ ರೆಡಿಯಾಗೋಗಿದೆ. ಈ ರೆಡಿಯಾಗಿರೋ ಐಸ್ ಕ್ರೀಮ್ನ ಫಸ್ಟ್ ನಾನಿಲ್ಲಿ ಡ್ರೈ ಫ್ರೂಟ್ಸ್ ಏನೋ ಸಾರಿ ಶೇಂಗಾ ಏನೋ ಹಾಕೋದಿಲ್ಲ, ಹಾಗೆ ಪ್ಲೈನಲ್ಲಿ ಒಂದ್ಸರಿ ಮಾಡಿ ತೋರಿಸ್ತೀನಿ ವೀಕ್ಷಕರೇ. ನಿಮಗೆ ಇಷ್ಟ ಇದೆ ಅಂದರೆ ಪ್ಲೈನಲ್ಲಾದ್ರೂ ಮಾಡ್ಕೋಬೋದು. ನೋಡಿ, ನಾನಿಲ್ಲಿ ಪ್ಲೈನಲ್ಲಿ ಮಾಡಿದ್ದೀನಿ ಇವಾಗ ಒಂದೇ ಒಂದು ನಿಮಗೆ ತೋರ್ಸೋದಕ್ಕೋಸ್ಕರವಾಗಿ. ಇನ್ನು ಮಿಕ್ಕಿದ್ದನ್ನ ನಾನು ಅದಕ್ಕೆ ಶೇಂಗಾ ಹಾಕ್ತೀನಿ. ಇವಾಗ ನಾನು ಏನಲ್ಲಿ ಪೀಸ್ ಮಾಡಿ ಇಟ್ಕೊಂಡಿದ್ನಲ್ಲ, ಆ ಹುರಿದು ಬಿಟ್ಟು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಇವಾಗ ಹಾಕ್ತೀನಿ ನೋಡಿ. ಇನ್ನು ಮಿಕ್ಕಿರೋ ಅಂಥ ಒಂದು ಚಾಕ್ಲೇಟ್ ಕಾಂಪೌಂಡ್ ಕೂಡ ಹಾಕಿದ್ದೀನಿ. ಇಲ್ಲಿ ನೋಡಿ, ಇದು ಶೇಂಗಾನ ನಾನಿವಾಗ ಆ ಒಂದು ಮಿಕ್ಸರಿಗೆ ಹಾಕ್ತಾ ಇದ್ದೀನಿ ವೀಕ್ಷಕರೇ. ಇದು ಹಾಕಿದ ನಂತರ ಒಂದ್ಸರಿ ಸ್ಪೂನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡಾದ ನಂತರ ಈ ಮಿಕ್ಸರ್ಗೆ ಈಗ ನಾನು ಏನು ice cream ಮೌಲ್ಡಿಂದ ತೆಗಿತಾ ಇದ್ದೀನಲ್ಲ, ಆ ಐಸ್ ಕ್ರೀಮ್ನ ಇವಾಗ ನಾನು ನೋಡಿ ಈ ಥರ ಆಗಿದೆ. ರಾತ್ರಿ ನಾನು ಮಾಡಿಟ್ಟಿರೋದು. ಇದನ್ನು ಕ್ಲೀನಾಗಿ ಡಿಪ್ ಮಾಡಬೇಕಾಗತ್ತೆ ಈ ಥರ ನೋಡಿ. ಈ ಥರ ಡಿಪ್ ಮಾಡಿಬಿಟ್ಟು ಕ್ಲೀನಾಗಿ ಎಕ್ಸಸ್ ಆಗಿ ಇರೋವಂಥ ಒಂದು ಸಿರಪ್ನೆಲ್ಲ ಕ್ಲೀನಾಗಿ ಆಚೆ ಕಡೆ ಬರೋ ಥರ ಹಿಂಗಿಟ್ಕೋಬೇಕು. ಇಟ್ಕೊಂಡಾದ ನಂತರ ನೋಡಿ ವೀಕ್ಷಕರೇ, ಫಸ್ಟ್ ಕ್ಲಾಸ್ ಆಗಿರುವಂಥ ಒಂದು chachobar ice cream ರೆಡಿ ಆಗೋಯ್ತು. ನೋಡಿ, ಕಾಣಿಸ್ತಾ ಇದೆಯಲ್ಲ. ಕಡಿಮೆ ರೇಟಲ್ಲಿ ಮನೆಯಲ್ಲಿನೇ ಆರಾಮಾಗಿ ಮಾಡ್ಕೊಂಡು ತಿನ್ಬೋದು, ಹೈಜಿನಿಕ್ ಆಗಿ. ಮತ್ತು ರೇಟ್ ಕೂಡ ತುಂಬಾ ನಿಮಗೆ ಸೇವ್, ದುಡ್ಡು ಕೂಡ ತುಂಬ ಸೇವ್ ಆಗುತ್ತೆ. ಆಚೆ ಕಡೆ ತಗೊಳಕ್ ಹೋದ್ರೆ ತುಂಬ ಎಕ್ಸ್ಪೆನ್ಸಿವ್ ಅನಿಸುತ್ತೆ. ಸೊ ಮನೆಯಲ್ಲೇ ನೀವು ಮಾಡ್ಕೊಂಡು ತಿನ್ಬೋದು. ಸೊ ಅದರೊಳಗೆ ಡಿಪ್ ಮಾಡಿದ ನಂತರ ಒಂದು ತರ್ಟಿ ಸೆಕೆಂಡ್ಸಿಂದ ಫಾರ್ಟಿ ಸೆಕೆಂಡ್ಸ್ಗಳ ಕಾಲ ಹಾಗೇನೇ ಇಟ್ಕೋಬೇಕಾಗತ್ತೆ. ಇಟ್ಕೊಂಡಾಗ ಅದು ಫುಲ್ಲು ಡ್ರೈ ಆಗಿಬಿಡತ್ತೆ. ಅದಾದ ನಂತರ ಪ್ಲೇಟಿಗೆ ಇಟ್ಕೋಬೋದು ವೀಕ್ಷಕರೇ. ನೋಡಿ, ಇಲ್ಲಿ ಎಕ್ಸಸ್ ಆಗಿರುವಂಥದ್ದನ್ನೆಲ್ಲ ತೆಕ್ಕೊಂಡಾಗಿದೆ. ತೆಕ್ಕೊಂಡಾದ ನಂತರ ಇದನ್ನು ಹಾಗೇನೇ ಒಂದು ತರ್ಟಿಯಿಂದ ಫಾರ್ಟಿ ಸೆಕೆಂಡ್ಸ್ಗಳ ಕಾಲ ಹಾಗೆ ಇಟ್ಕೋಬೇಕಾಗತ್ತೆ, ಸ್ವಲ್ಪ ಡ್ರೈ ಆಗೋದಕ್ಕೆ ಅಂತೇಳ್ಬಿಟ್ಟು. ನೋಡಿ, ಇದೇ ಥರನೇ ಪ್ರತಿಯೊಂದು ಐಸ್ ಕ್ರೀಮನ್ನು ಕೂಡ ನಾನು ಚಾಕೋಬಾರ್ನು ಕೂಡ ನಾನು ಮಾಡ್ಕೊಂಡಿದ್ದೀನಿ ವೀಕ್ಷಕರೇ. ನೋಡಿ, ಈಗ ಡ್ರೈ ಆಗಿದೆ. ಡ್ರೈ ಆಗಿರುವಂಥ ಚಾಕೋಬಾರ್ ಐಸ್ ಚಾಕೋಬಾರ್ನ ನಾನು ಹಾಗೆ ಪ್ಲೇಟ್ನಲ್ಲಿ ಇಟ್ಬಿಟ್ಟು ಸರ್ವ್ ಮಾಡ್ತಾ ಇದ್ದೀನಿ ವೀಕ್ಷಕರೇ. ನೋಡಿ, ಫಸ್ಟ್ ಕ್ಲಾಸ್ ಆಗಾಗಿರುವಂಥ ಒಂದು ಚಾಕೋಬಾರ್ ಐಸ್ ಕ್ರೀಮ್ ರೆಡಿ ಆಗೋಯ್ತು ವೀಕ್ಷಕರೇ. ಈಗ ಹೇಗೂ ಕೂಡ ಸಮ್ಮರ್ ಕೂಡ ಇದೆ. ಸಮ್ಮರ್ನಲ್ಲಿ ಈ ಥರ ತಿನ್ನೋದಕ್ಕಂತೂ ತುಂಬ ತುಂಬ ಚೆನ್ನಾಗಿ ಅನಿಸುತ್ತೆ ವೀಕ್ಷಕರೇ. ನೀವು ಕೂಡ ಒಂದ್ಸರಿ ಮನೆಯಲ್ಲಿ ಟ್ರೈ ಮಾಡಿ. Thank you.